ನಮ್ಮ ಛತ್ರಪತಿ ಮಹಾರಾಜರುಗಳ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾ ಅವರ ವಿರುದ್ಧವಾಗಿ ಬೊಗಳುವಂತಹ ಚೈಲ್ಡ್ ಚಪಾತಿಗಳ ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಈ ವಿಡಿಯೋ ಮಾಡ್ತಾ ಇರೋದೇನೆ ನಿಮ್ಮಂಥವರಿಗೋಸ್ಕರ. ಇತ್ತೀಚೆಗೆ ನಾನು ಧರ್ಮವೀರ ಛತ್ರಪತಿ ಸಂಭಾಜಿ ಮಹಾರಾಜರ ಬಗ್ಗೆ ಒಂದು 4-5 ವಿಡಿಯೋಗಳನ್ನು ಮಾಡಾಕಿದೆ ಕಣ್ರಿ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಏನು ಹೇಳಿ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಅದು ಯಾವ ಮೂಲೆಯಲ್ಲಿ ಇದ್ರು, ಏನು ಮಾಡ್ತಾ ಇದ್ರು, ಪುಡು ಬುಡು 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 ಅಂತ ಹೇಳಿ, ಪುಡು ಬುಡು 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 ಅಂತ ಕಾಮೆಂಟ್ ಬಾಕ್ಸ್ಗೆ ಓಡೋಡಿ ಬಂದ್ಬಿಡೋಣ. ಓಡೋಡಿ ಬಂದು ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರ ಒಂದೆರಡು ಫೋಟೋಗಳನ್ನು ಡೌನ್ಲೋಡ್ ಮಾಡಿಕೊಂಡು ಕಾಮೆಂಟ್ ಬಾಕ್ಸಲ್ಲಿ ಆ ಫೋಟೋವನ್ನು ಹಾಕಿ, ಏನೋ ಶೆಟ್ಟಿ, ನಮ್ಮ ರಾಜ್ಯದಲ್ಲಿ ಯಾರೂ ನಿನಗೆ ಇದು ಮಹಾರಾಜರುಗಳು ಕಾಣಿಸ್ತಾ ಇಲ್ವಾ, ರಾಜರುಗಳು ಕಾಣಿಸ್ತಾ ಇಲ್ವಾ, ನಿನಗೆ ಕಾಣಿಸಿದ್ದು ಮಹಾರಾಷ್ಟ್ರದ ರಾಜರುಗಳನ್ನ, ಮಹಾರಾಜರುಗಳನ್ನ, ನೀನೊಬ್ಬ ನಾಡದ್ರೋಹಿ ಕಣೋ ಶೆಟ್ಟಿ ಅಂತ ಹೇಳೋದಕ್ಕೆ ಪ್ರಾರಂಭವನ್ನ ಮಾಡ್ಬಿಡೋಣ. ಅಯ್ಯೋ, ಏನು ಈ ರೀತಿಯಾಗಿ ಹೇಳೋದಕ್ಕೆ ಪ್ರಾರಂಭವನ್ನ ಮಾಡ್ಬಿಟ್ರಲ್ಲ ಸಂಭಾಜಿ ಮಹಾರಾಜರ ಬಗ್ಗೆ ಮಾತನಾಡಿದ್ಕೆ. ಇಂಥವರೆಲ್ಲ ಯಾವ ರೀತಿಯಾಗಿ ಗೊತ್ತಾ, ಇವ್ರಿಗೆಲ್ಲ ನಮ್ಮ ನಾಡಿನಲ್ಲಿರುವಂತಹ ರಾಜರುಗಳು, ಮಹಾರಾಜರುಗಳು, ಚಕ್ರವರ್ತಿಗಳು ನೆನಪಾಗುವಂತಹದ್ದು ನಾವುಗಳು ಯಾವಾಗ ಶಿವಾಜಿ ಮಹಾರಾಜರ ಬಗ್ಗೆ, ಸಂಭಾಜಿ ಮಹಾರಾಜರ ಬಗ್ಗೆ ವಿಡಿಯೋಗಳನ್ನು ಮಾಡಾಕ್ತೀವಿ, ಅವಾಗ ಮಾತ್ರ ಇವ್ರಿಗೆ ಓ ಕೃಷ್ಣದೇವರಾಯರು ನಮ್ಮವರು, ಇಮ್ಮಡಿ ಪುಲಕೇಶಿ ಮಹಾರಾಜರು ನಮ್ಮವರು, ಸಂಗೊಳ್ಳಿ ರಾಯಣ್ಣ ನಮ್ಮವರು, ಕೆಂಪೇಗೌಡರು ನಮ್ಮವರು, ಈ ರೀತಿಯಾಗಿ ನಮ್ಮ ನಾಡಿನಲ್ಲಿರುವಂತಹ ರಾಜರಾಗಿರ್ಬೋದು, ಮಹಾರಾಜರುಗಳಾಗಿರ್ಬೋದು, ವೀರರೆಲ್ಲ ನೆನಪಾಗುವಂತಹದ್ದು. ಬೇರೆ ಟೈಮಲ್ಲಿ ನೆನಪಿಸ್ಕೊಳ್ತಾರ? ಖಂಡಿತ ಇಂಥ ಚೈಲ್ಡ್ ಚಪಾತಿಗಳು ನೆನಪಿಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಇಂತಹ ಚೈಲ್ಡ್ ಚಪಾತಿಗಳಿಗೆ ಸರಿಯಾದಂತಹ ರೀತಿಯಲ್ಲಿ ಅರ್ಥವನ್ನ ಮಾಡಿಸ್ಬೇಕು. ಯಾವ ರೀತಿಯಾಗಿ? ಸರಿಯಾದಂತಹ ರೀತಿಯಲ್ಲಿ, ಆ ರೀತಿಯಾಗಿ ಉತ್ತಮವಾಗಿ ಉದಾಹರಣೆಯನ್ನು ಕೊಟ್ಟು ಅರ್ಥವನ್ನ ಮಾಡಿಸ್ತೀನಿ. 2026ಕ್ಕೆ India Pakistan high tension final match. 2026ಕ್ಕೆ ಇನ್ನೇನು ಮ್ಯಾಚ್ ಪ್ರಾರಂಭವಾಗಬೇಕು, ಇನ್ನೊಂದು 4-5 ದಿನ ಇದೆ. ಇನ್ನೊಂದು 4-5 ದಿನ ಇರುವಂತಹ ಸಮಯದಲ್ಲಿ ಒಂದು ಗುಂಪು ಬರುತ್ತೆ. ಗುಂಪು ಕಟ್ಕೊಂಡು ಧಿಕ್ಕಾರ ಧಿಕ್ಕಾರ, ಇಂಡಿಯಾ ಪಾಕಿಸ್ತಾನ್ ಫೈನಲ್ ಮ್ಯಾಚ್ ನಡೆಯೋದಕ್ಕೆ ನಾವು ಬಿಡೋದಿಲ್ಲ, ನಾವಿದನ್ನು ಉಗ್ರವಾಗಿ ಹೋರಾಟವನ್ನು ಮಾಡ್ತೀವಿ, ನಾವು ವಿರೋಧಿಸ್ತಿದ್ದೀವಿ ಅಂತ. ಯಾಕ್ರಯ್ಯ ವಿರೋಧಿಸ್ತಿದ್ದೀರಾ? ಏನ್ರ ನಿಮ್ಮ ಕಷ್ಟ, ಏನ್ರ ನಿಮ್ಮ ತೊಂದರೆ, ಫೈನಲ್ ಮ್ಯಾಚ್ ಯಾಕೆ ವಿರೋಧಿಸ್ತಿದ್ದೀರಾ ಅಂದಾಗ, ನೋಡ್ರಪ್ಪ ನೀವೇನಾರು ಮಾಡ್ಕೊಳ್ಳಿ, ಈ ಟೀಮ್ನಲ್ಲಿ ಯಾರದು ನಮ್ಮ ಗುಂಡಪ್ಪ ರಂಗನಾಥ್ ಅವರು ಇರಲೇಬೇಕು, 2026ರ ಫೈನಲ್ ಮ್ಯಾಚ್ನಲ್ಲಿ ಆಡಲೇಬೇಕು ಅವರು ಗುಂಡಪ್ಪ ರಂಗನಾಥ್ ಅಂತವ್ರೆ. ನಿಮಗೆ ಗುಂಡಪ್ಪ ರಂಗನಾಥ್ ಯಾರು ಅಂತ ಅಂದ್ಬಿಟ್ಟು ತುಂಬ ಜನರಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ, ಅವ್ರು ಬದುಕಿಲ್ಲ ಬಿಡಿ ಇವಾಗ. ಹೋಗ್ಲಿ, ನಮ್ಮ ವೆಂಕಟೇಶ್ ಪ್ರಸಾದ್ ಅಂತ ಅಂದ್ಬಿಟ್ಟು ಅವರೇ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋಣ. ವೆಂಕಟೇಶ್ ಪ್ರಸಾದ್ ಅವರು 2026ರ ಇಂಡಿಯಾ ಪಾಕಿಸ್ತಾನ್ ಫೈನಲ್ ಮ್ಯಾಚಲ್ಲಿ ಆಡಲೇಬೇಕು ಅಂತ ಧರಣಿ ಕೂತ್ಕೊಂಡ್ಬಿಡ್ತಾರೆ. ಅಲ್ಲ ಕಣ್ರಿ, 2026ರ ಇಂಡಿಯಾ ಪಾಕಿಸ್ತಾನ್ ಫೈನಲ್ ಮ್ಯಾಚ್ನಲ್ಲಿ ವೆಂಕಟೇಶ್ ಪ್ರಸಾದ್ ಅವರು ಆಡೋದಕ್ಕೆ ಆಗುತ್ತಾ?
ಖಂಡಿತವಾಗಿ ಆಡೋದಕ್ಕೆ ಸಾಧ್ಯವಾಗೋದಿಲ್ಲ. ಒಂದು ಪಕ್ಷ ಟೀಮ್ನಲ್ಲಿ ಇಂಡಿಯಾ ಪಾಕಿಸ್ತಾನ ಫೈನಲ್ 2026ರ ಫೈನಲ್ ಮ್ಯಾಚ್ನಲ್ಲಿ ನಮ್ಮ KL ರಾಹುಲ್ನವ್ರನ್ನ ತಪ್ಪಿದ್ರೆ ನಮ್ಮ ಉತ್ತಪ್ಪ ಅವ್ರನ್ನ ಯಾರನ್ನೋ ಒಬ್ರನ್ನ ಕೈ ಬಿಟ್ಬಿಟ್ಟಿದ್ದಾರೆ, ಅವರನ್ನು ಹಾಕೊಳ್ಳೇಬೇಕು, ಆಡಲೇಬೇಕು ಅಂತ ಅಂದ್ಬಿಟ್ಟು ಒಂದು ಧರಣಿ ಮಾಡಿದ್ರೆ, ಒಂದು ಹೋರಾಟವನ್ನು ನಡೆಸಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ತಾನೆ. ಅದನ್ನು ಬಿಟ್ಬಿಟ್ಟು ಯಾವ ಕಾಲಘಟ್ಟ, ವೆಂಕಟೇಶ್ ಪ್ರಸಾದ್ ಅವರ ಯಾವ ಕಾಲಘಟ್ಟ, ಯಾವುದು ನಾನು ಗುಂಡಪ್ಪ ರಂಗನಾಥ್ ಅಂತ ಹೇಳಿದ್ನಲ್ಲ ಅವ್ರದ್ದು ಯಾವ ಕಾಲಘಟ್ಟ, KL Rahul ಅವ್ರದ್ದು ಯಾವ ಕಾಲಘಟ್ಟ, ಅವರು ಆಡಲೇಬೇಕು ಅಂತ ಅಂದ್ಬಿಟ್ಟು ಧರಣಿಯನ್ನ ಮಾಡಿದ್ರೆ ಅದಕ್ಕೆ ಅರ್ಥ ಇರುತ್ತಾ? ಖಂಡಿತವಾಗಿ ಅರ್ಥ ಇರೋದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಗುಂಡಪ್ಪ ರಂಗನಾಥ್ ಅವರಾಗಿರ್ಬೋದು, ನಮ್ಮ ರಾಹುಲ್ ದ್ರಾವಿಡ್ ಆಗಿರ್ಬೋದು, ಅನಿಲ್ ಕುಂಬ್ಳೆ ಆಗಿರ್ಬೋದು, ನಮ್ಮ ವೆಂಕಟೇಶ್ ಪ್ರಸಾದ್ ಅವರಾಗಿರ್ಬೋದು, ಹೀಗೇನೆ ಆ ಕಾಲಘಟ್ಟದಿಂದ ಹಿಡಿದು ಅವ್ರದ್ದೆಲ್ಲ ಬೇರೆ ಕಾಲಘಟ್ಟ, ಆ ಕಾಲಘಟ್ಟದಿಂದ ಹಿಡಿದು ನಮ್ಮ KL Rahul, Uthappa ಅವರಾಗಿರ್ಬೋದು, ಅವರವರು ಅವರವರ ಕಾಲಘಟ್ಟದಲ್ಲಿ ನಮ್ಮ ದೇಶಕ್ಕೆ ಅವರದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗೇನೆ ಏನು ಹೇಳಿ, ಅದೇ ರೀತಿಯಾಗೇನೆ ಇಮ್ಮಡಿ ಪುಲಕೇಶಿ ಮಹಾರಾಜರ ಕಾಲಘಟ್ಟ ಯಾವುದು, ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಕಾಲಘಟ್ಟ ಯಾವುದು, ಅವರ ಮಗ ಸಂಭಾಜಿ ಮಹಾರಾಜರ ಕಾಲಘಟ್ಟ ಯಾವುದು, ಅವ್ರದ್ದೇ ಎಷ್ಟು ಅವ್ರದ್ದು ತುಂಬ ಹಳೇದು ಅನ್ಸುತ್ತೆ, ನನಗೆ ಗೊತ್ತಿಲ್ಲ, ಅದು ಬೇರೆ ಬೇರೆ ಕಾಲಘಟ್ಟ. ಈ ನಮ್ಮ ದೇಶಕ್ಕೆ ರಾಜ ಮಹಾರಾಜರುಗಳು ಅವರದೇ ಕಾಲಘಟ್ಟದಲ್ಲಿ, ಅಂದ್ರೆ ಹೇಳಿ ಅವರದೇ ಕಾಲಘಟ್ಟದಲ್ಲಿ ಅವರದೇ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಈಗ ಕೃಷ್ಣದೇವರಾಯರ ಕಾಲಘಟ್ಟದಲ್ಲಿ ಅವರು ಅವರದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿರುವಂತಹ ರಾಜ ಮಹಾರಾಜರುಗಳು ಕಾಲಘಟ್ಟಕ್ಕೆ ಕಾಲಘಟ್ಟಕ್ಕೆ ಕೆಳಗಡೆ ಬರ್ತಾ ಬರ್ತಾ ಅವರ ಕೊಡುಗೆಗಳನ್ನು ಕೊಟ್ಕೊಂಡು ಬಂದಿದ್ದಾರೆ. ನಮ್ಮ ಹಿಂದೂ ಧರ್ಮವನ್ನು ರಕ್ಷಣೆಯನ್ನು ಮಾಡ್ತಾ ಬಂದಿದ್ದಾರೆ. ಇಲ್ಲ ಆಗಿರುವಂತಹದ್ದು ಏನು ತೊಂದರೆ ಅಂದರೆ ನೋಡಿ, ವಿಜಯನಗರ ಸಾಮ್ರಾಜ್ಯ ಇತ್ತಲ್ಲ ನಮ್ಮದು, ವಿಜಯನಗರ ಸಾಮ್ರಾಜ್ಯ ಏನಾಗುತ್ತೆ, ಸಂಪೂರ್ಣವಾಗಿ ಪತನವಾಗ್ಬಿಡುತ್ತೆ. ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣವಾಗಿ ಪತನವಾದ ನಂತರ ನಮ್ಮನ್ನ ಹಿಂದೂಗಳನ್ನ ರಕ್ಷಣೆಯನ್ನು ಮಾಡೋದು ಯಾರೂ ಇರುವುದಿಲ್ಲ. ಸಂಪೂರ್ಣವಾಗಿ ಮುಗ್ದೋಗಂತಹದ್ದು. ಮೊಘಲರು ಸಂಪೂರ್ಣವಾಗಿ ದಕ್ಷಿಣದ ಕಡೆ ಬಂದ್ಬಿಡ್ತಿರ್ತಾರೆ. ಆ ಸಮಯದಲ್ಲೇ ಬರುವಂತಹದ್ದು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು, ಹಾಗೆ ಅವರ ಮಗ ಧರ್ಮವೀರ ಸಂಭಾಜಿ ಮಹಾರಾಜರು. ಆ ಸಮಯದಲ್ಲಿ ಬರದೇ ಹೋಗಿದ್ದಿದ್ರೆ ಮತ್ತಿನ್ಯಾರು ಬರ್ತಾ ಇದ್ರು? ಸಂಪೂರ್ಣವಾಗಿ ಆಕ್ರಮಣವನ್ನು ಮಾಡ್ಕೊಂಡ್ಬಿಡ್ತಾ ಇದ್ರು. ಆ ಸಮಯದಲ್ಲಿ ಹೇಳಿ, ಯಾವ ಕಾಲಘಟ್ಟದಲ್ಲಿ, ಅಂತಿಮ ಕಾಲಘಟ್ಟದಲ್ಲಿ ನಮ್ಮನ್ನ ಹಿಂದೂಗಳನ್ನ ಕಾಪಾಡೋದಕ್ಕೆ ಯಾರೂ ಇಲ್ಲದಂತಹ ಕಾಲಘಟ್ಟದಲ್ಲಿ ಹುಟ್ಟಿದ್ದೇನೆ ಛತ್ರಪತಿ ಶಿವಾಜಿ ಮಹಾರಾಜರು ಆಗಿರ್ಬೋದು, ಅವರ ಮಗ ಆಗಿರ್ಬೋದು, ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ ನಮ್ಮನ್ನ, ನಮ್ಮ ಹಿಂದೂಗಳನ್ನ ರಕ್ಷಣೆಯನ್ನ ಮಾಡೋದಕ್ಕೆ. ಅವರವ್ರ ಕಾಲಘಟ್ಟದಲ್ಲಿ ರಾಜ ಮಹಾರಾಜರುಗಳು ಅವರವ್ರ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಇಂತಹ ವಿಷಯಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ನಾವು ಯಾವತ್ತೂ ಹೇಳ್ತಿಲ್ವಲ್ಲ, ನಾವು ಯಾವತ್ತೂ ಇಮ್ಮಡಿ ಪುಲಕೇಶಿ ಮಹಾರಾಜರನ್ನು ವಿರೋಧಿಸಿಲ್ಲ.
ನಾವ್ಯಾವತ್ತು ತಾಯಿ ಚೆನ್ನಮ್ಮ ಅವ್ರನ್ನ ನಾವು ಯಾವತ್ತೂ ವಿರೋಧಿಸಿಲ್ಲ. ಕೃಷ್ಣದೇವರಾಯರನ್ನ ಯಾವ ವಿರೋಧಿಸಿಲ್ಲ. ಯಾರು ವಿರೋಧಿಸಿದ್ದಾರೆ? ಚೈಲ್ಡ್ ಚಪಾತಿಗಳ ಒಂದು ಪ್ರಶ್ನೆ ಕೇಳ್ತೀನಿ, ಯಾರಾದ್ರೂ ಹೇಳಿ. ಕೃಷ್ಣದೇವರಾಯರು ಗೊತ್ತಲ್ಲ, ಅವ್ರು ರಾಜರು ಅನ್ಕೊಂಡಿದ್ರಾ, ಮಹಾರಾಜರು ಅನ್ಕೊಂಡಿದ್ದೀರಾ? ರಾಜರು ಅಲ್ಲ, ಮಹಾರಾಜರು ಅಲ್ಲ ಕೃಷ್ಣದೇವರಾಯರು. ಕೃಷ್ಣದೇವರಾಯರು ಚಕ್ರವರ್ತಿಗಳಾಗಿದ್ದಂಥವ್ರು. ನಮ್ಮ ರಾಜ್ಯದಲ್ಲಿ ಅದೆಷ್ಟು ಜನ ಕೃಷ್ಣದೇವರ ಜಯಂತಿಯನ್ನು ಮಾಡ್ತೀರಾ? ಯಾರು ಮಾಡೋದಿಲ್ಲ, ರಾಜ್ಯ ಸರ್ಕಾರನೇ ಮಾಡೋದಿಲ್ಲ. ಆಟಕ್ಕುಂಟು ಏನು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಡೆಸ್ತಾರೆ. ಹೋಗಿ ಪಕ್ಕದಲ್ಲಿ ಆಂಧ್ರ ಪ್ರದೇಶದಲ್ಲಿ ಬನ್ನಿ, ತೋರಿಸ್ತೀನಿ, ಕರ್ಕೊಂಡೋಗಿ. ತಲೆ ಮೇಲೆ ಒತ್ಕೊಂಡು ಮೆರೆಸ್ತಿದ್ದಾರೆ. ಇಂತಹದನ್ನು ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಯಾರನ್ನೋ ವಿರೋಧವನ್ನ ಮಾಡೋದಕ್ಕೆ ನಮ್ಮ ರಾಜರ ಮಹಾರಾಜರನ್ನ ಹೆಸರನ್ನ ಬಳಕೆನ ಮಾಡ್ಕೊಳ್ಳೋದಲ್ಲ. ಇಂತಹ ವಿಷಯಗಳನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.